ತಾಯಿ ವಿರುದ್ಧ ಭೂ ಒತ್ತುವರಿ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುಷ್ಪ ಮತ್ತು G P A holder Devaraj ನಡುವೆ ದೊಡ್ಡ ಮಟ್ಟದ ವಾಗ್ವಾದ ನಡೆದಿದೆ. ಹಾಸನ ನಗರದ ವಿದ್ಯಾನಗರದಲ್ಲಿ ಯಶ್ ಅವ್ರ ಮನೆ ಇದೆ. ದೇವರಾಜ್ ಈ ಹಿಂದೆ ಕಾಂಪೌಂಡ್ ತೆರವು ಮಾಡಿದ್ರು, ಅಂದ್ರೆ ಕೋರ್ಟ್ ಆದೇಶದ ಮೇರೆಗೆ. ಈಗ ಮತ್ತೆ ಕಾಂಪೌಂಡ್ ಹಾಕೋಕೆ ಯಶ್ ತಾಯಿಯವರು ಮುಂದಾಗಿದ್ರು. ಅಕ್ರಮವಾಗಿ ಪ್ರವೇಶಿಸಿದ್ದಾರೆ ಅಂತ ಯಶ್ ತಾಯಿ ಆಕ್ರೋಶ ಹೊರಹಾಕ್ಬಿಟ್ರು. ಇಬ್ಬರ ನಡುವೆ ಸತತ ಹದಿನೈದು ನಿಮಿಷಗಳ ಕಾಲ ವಾದ ವಿವಾದ ನಡೀತು. G P A holder Devaraju ಮೇಲೆ ಎಫ್ಐಆರ್ ದಾಖಲಾಗಿದೆ. G P A holder Devaraju ಈಗಾಗಲೇ ಅರೆಸ್ಟ್ ಮಾಡಬೇಕಾಗಿತ್ತು.
ಅದು ಫಸ್ಟ್ ಅಪರಾಧ.
ಇಬ್ಬರ ನಡುವೆ ಮಾತಿನ ಚಕಮಕಿ ಕೂಡ
ಡೆಮಾಲೇಷನ್ ಎಲ್ಲಿದೆ?
ನಿಮ್ ಜಾಗ ಅಂತ ಪ್ರೂವ್
ತಾರಕಕ್ಕೇರ್ತು.
ಅಲ್ಲ, ಡೆಮಾಲೇಷನ್ ತೋರ್ಸಪ್ಪ.
ಮಾಡ್ಸ್ಕೊಂಡು ಬನ್ನಿ, ಆಮೇಲೆ ಅಪರಾಧ ಮಾಡಿ. ನಿಮ್ ಮೇಡಮ್ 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 ಈಗ ನಿಮ್ಮ ಜಾಗ ಅಂತ ನೀವು ಪ್ರೂವ್ ಮಾಡಿ, ಆಮೇಲೆ ನನ್ನ ಅಪರಾಧಿ ಮಾಡಿ, ಆಮೇಲೆ ಮಾಡಿ ಪ್ರೂವ್ ಮಾಡಿ ಮಾಡಿ.
ಡೆಮಾಲ್ ಅದ್ ಬೇಡ, ನಿಂದೇ ಆಗ್ಲಿ ಜಾಗ. ನನ್ ಡೆಮಾಲೇಷನ್ ಮಾಡಕ್ ಯಾರು ರೈಟ್ಸ್ ಕೊಟ್ಟಿದ್ದು ಕೊಡು. ಯಾರನ್ನ? ಅಲ್ಲಪ್ಪ, ಈಗ ಆಗ್ಲೇ ನೀನ್ ಅಪರಾಧಿ, ಜೈಲಲ್ಲಿ ಇರ್ಬೇಕು, ಇಲ್ಲಿದ್ಯಾ ನೀನ್?
ಹಾ ಆಯ್ತು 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 ಬೇನು ಮೇಡಮ್.
ಜೈಲಲ್ಲಿ ಇರ್ಬೇಕು, ಕಳ್ಳ ನೀನು.
ಹೌದಾ?
ಕದ್ದೊಡ್ದಿದ್ಯಾ? ನಾನು ಇಲ್ಲಿರೋ ಟೈಮಲ್ಲಿ ಬಂದು ಹೊಡ್ದಿದ್ಯಾ?
ಯಾಕೆ ನಿಮ್ಮನೆ ಇದ್ರಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ತಕ್ಷಣ ಏನ್ ಕಳ್ತನ ಮಾಡಿದ್ದೀನಿ ಅಂತ ಗೊತ್ತಾಗುತ್ತಲ್ಲ.
ಯಾಕೆ? ಅಲ್ಲಪ್ಪ, ಇಲ್ಲಿ ಹೊಡೆದಿದ್ಯಲ್ಲ, ಇಲ್ಲಿರೋ ಗ್ರಾನೈಟ್ ಎಲ್ಲ ಕದ್ದಿದ್ಯಾ?
ಬ್ಯಾಡಿ ತನಿಖೆಲ್ಲ ಆಗ್ಲಿ ಬನ್ನಿ. ತ- ಆಯ್ತು, ತನಿಖೆಲ್ಲ ಆಗ ಬನ್ನಿ, ನಾನು ಕದ್ದಿದ್ದೀನಿ ಅಂತ.
ಇಲ್ಲಿ ಅವ್ರ ಮನೆಗ್ ಮೀಟ್ ಹೊತ್ಕೊ ಹೋಗಿದ್ದೀರಾ, ಬೀಗ ಹೊತ್ಕೊ ಹೋಗಿದ್ದೀರಾ, ಅಲ್ಲೇ ನೋಡಲ್ಲಿ ತಿರುಗಿ ನೋಡಿ, ಎಲ್ಲ ಕದ್ದಿದ್ದೀರಾ ಅವ್ರ ಮನೆದೆಲ್ಲ.
ಯಾರು ಮೀಟು ಅಲ್ಲೇ ಇದೆ, ಎಲ್ಲ ಇದೆ. ನಮ್ಮ ಸಟ್ಟಿಗೆ ಅತಿಕ್ರಮಣ ಪ್ರವೇಶ ಮಾಡಿರೋದು ಈಗ ಹೋದ್ ತಿಂಗಳು ಹದಿನೇಳನೇ ತಾರೀಕಲ್ಲ ಅವನು ನಟರಾಜ ಹದಿನೇಳನೇ ತಾರೀಕಲ್ಲಿ ಜಿ ಪಿ ಮಾಡಿವ್ನು ಮೇಡಮ್.
ಯಾರು? ನೀನು ನೀನ್ ಶೆಡ್ ಹಾಕಿದ್ಯಾ? ಅಲ್ಲಪ್ಪ, ಶೆಡ್ ನೀನ್ ಹಾಕಿದ್ದ? ಅಲ್ಲ, ಶೆಡ್ ನೀನ್ ಹಾಕಿದ್ದೇನಪ್ಪ?
ಈಗ ಹೇಳ್ತೀನಿ ಕೇಳ, ಹದಿನೇಳನೇ ತಾರೀಕಲ್ಲಿ ಮೊನ್ನೆ.
ಇಂದು ದೇವರಾಜ್ ಹಾಕಿದ್ದ ತಂತಿ ಬೇಲಿಯನ್ನ ತೆರವು ಮಾಡಲಾಗಿದೆ. ಮತ್ತೆ ಸೈಟ್ಗೆ ಕಾಂಪೌಂಡ್ ಹಾಕೋಕೆ ಪುಷ್ಪ ಅವರು ತಯಾರಿ ಮಾಡಿಕೊಳ್ತಾ ಇದ್ದಾರೆ. ಕೋರ್ಟ್ ಆದೇಶವಿದೆ ಅಂತ ಬೋರ್ಡ್ ಕಿತ್ತು ಹಾಕಿದ್ದಾರೆ ಪುಷ್ಪ. ಮನೆ ಮುಂದೆ ಬಂದ ದೇವರಾಜ್ಗೆ ತರಾಟೆಗೆ ತೆಗೆದುಕೊಂಡ್ಬಿಟ್ರು. ಯಾವುದೋ ಜಾಗಕ್ಕೆ ಸಂಬಂಧಿಸಿದ ದಾಖಲಾತಿ ತಂದಿದೀಯಾ, ನೀನ್ ಬಂದು ರೌಡಿಸಂ ಮಾಡ್ತಾ ಇದೀಯಾ, ನಾನು ಇದೇ ಊರಿನ ಮಗಳು, ನನ್ನ ಹೆದರಿಸಬೇಡ. ಜಿ ಪಿ ಎ ಹೋಲ್ಡರ್ಗೆ ಧಮಕಿ ಹಾಕಿದ್ದಾರೆ ಯಶ್ ಅವರ ತಾಯಿ ಪುಷ್ಪ ಅವರು. ನೋಡಿ, ಈ ವಿಡಿಯೋದ ನೋಡಿದ್ರೆ ಗೊತ್ತಾಗುತ್ತೆ, ಆ ದೇವರಾಜನ್ನವರು ಬಹಳ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ದಾರೆ ಮೇಡಮ್ ಮೇಡಮ್ ಅಂತೇಳಿ. ಆದರೆ ಯಶ್ ಅವರ ತಾಯಿಯವರು ನೀನು ಹೋಗೋ ಬಾರೋ, ನಿಮ್ಮ ಅಪ್ಪನ ಜಾಗನ, ನೀನು ಕಳ್ಳ, ನೀನು ಸುಳ್ಳ, ಅವ್ರು ಹೇಳಿ ಚಾಲೆಂಜ್ ಮಾಡ್ತಿದ್ದಾರಲ್ಲ ಅವರು, ಕೋರ್ಟ್ನಲ್ಲಿ ನೀವು ಗೆದ್ಕೊಂಡು ಬನ್ನಿ, ಜಾಗ ಬಿಟ್ಕೊಡ್ತೀನಿ ಅಂತೇಳಿ. ಬಟ್ ಕಾನೂನಾತ್ಮಕವಾಗಿ ಇವರು ಕೂಡ ಹೋಗ್ಲಿಕ್ಕೆ ರೆಡಿ ಇಲ್ಲ ಅಂತ ಅನ್ಸುತ್ತೆ.
ಗೋಲ್- ಪ್ರಸಾದ್ ಪ್ರಸಾದ್ ವಿಚಾರ ಪ್ರಸಾದ್ ಪ್ರಸಾದ್ ಹೇಳ್ತೀನಿ.
ನೀವು ಸೈಟ್ ಮೇಲೆ ಆರ್ಡರ್ ತಂದಿದ್ದೀರಾ? ನೀವು ಸರ್ವೆ ನಂಬರ್ ಮೇಲೆ ಆರ್ಡರ್ ತಂದಿದ್ದೀರಾ? ನೀವು ಸರ್ವೆ ನಂಬರ್ ನೀವು ತಹಸೀಲ್ದಾರ್ಗೆ
ಸರ್ವೆ ನಂಬರ್ ಕೊಡು,
ಪ್ರಸಾದ್
ಗೊತ್ತಾಕಿ, ಎ ಡಿ ಎಲ್ ಅವ್ರಿಗೆ
ಸರ್ವೆ ನಂಬರ್ ಕೊಡು, ನಮ್ ಸರ್ವೆ
ಪ್ರಸಾದ್
ಗೊತ್ತಾಕಿ.
ನಂಬರ್ ಕೊಡು.
ಪ್ರಸಾದ್ ಪ್ರಸಾದ್ ಇಲ್ಲಿ ಕೇಳವ.
ಎ ಡಿ ಎಲ್ ಅವರು ನಿಮ್ ದುಡ್ಡು ಕೊಡ್ತಾರೆ. ಈಗ ಸರ್ವೆ ಮಾಡ್ಸಿದ್ರಾ? ಎ ಡಿ ಎಲ್ ಅವ್ರು ಬಂದಿದಾರಾ?
ಪ್ರಸಾದ್ ಪ್ರಸಾದ್ ಹೇಳ್ತೀನಿ,
ರಿಪೋರ್ಟ್ ಹಾಕಿದಾರಾ?
ಕೊಡಪ್ಪ,
ಸುಮ್ನೆ ಯಾಕೆ ಸುಮ್ನೆ ಯಾಕೆ ಮಾತಾಡ್ತೀರಾ?
ಎಲ್ಲ ದಾಖಲೆ ಕೊಟ್ಟು ನಮ್ದು ಜಾಗ ಅಂತ ಇದೆ ಪ್ರಸಾದ್.
ಕೊಡಪ್ಪ ನೀನು. ಏನ್ ಜನಕ್ಕೆಲ್ಲ ಅಲ್ಲ.
ಆಯ್ತಪ್ಪ, ನಿಮ್ ಆರ್ಡರ್ ತೋರಿಸಿ.
ಯಾರು?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ನೋಡ್ತಾ ಇದ್ದೀವಿ ವಿಡಿಯೋ ನೋಡಿ ಕೆಲವು ಸಾರ್ವಜನಿಕರು ಪರ ವಿರೋಧ ನೋಡ್ತಾ ಇದ್ವಿ, ನಾವು ಕಾಮೆಂಟ್ಗಳನ್ನ ನೋಡ್ತಾ ಇದ್ವಿ. ಯಶ್ ಅವರ ತಾಯಿ ಸರಿಯಾಗಿ ಅವ್ರಿಗೆ ಗೌರವ ಕೊಡಲಿಲ್ಲ, ಏನೇ ಇದ್ರೂ ಕೂಡ ಕಾನೂನಾತ್ಮಕವಾಗಿ ಬಗೆಹರಿಸ್ಬೋದಾಗಿತ್ತು ಅಂತೇಳಿ ಏಕವಚನ ಬೈಯೋದು, ಕಳ್ಳ ಅನ್ನೋದು, ನಿಮ್ಮ ಅಪ್ಪನ ಜಾಗ ಅಂತ ಹೇಳೋದು, ಈ ಥರದ್ದು ಬೇಕಿತ್ತಾ, ಅದು ಲೀಗಲಿ ಬಗೆಹರಿಸ್ಕೊಳ್ಬೋದಾಗಿತ್ತು ಅಂತ ಕೆಲವೊಬ್ರು ಕಮೆಂಟ್ ಮಾಡ್ತಾ ಇದ್ರು. ಅಂದರೆ ಯಾವ ರೀತಿಯಾಗಿ ಪುಷ್ಪ ಅವರು ಈ ಒಂದು ಕೇಸನ್ನ ದೇವರಾಜ್ ಅವ್ರ ಮೇಲೆ ಏನು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಮತ್ತೆ ಕಾಂಪೌಂಡ್ ಹಾಕ್ತಾರಂತ ಹೇಗೆ?
ಪ್ರಭು, ಯಾಕೋ ಈ ಪ್ರಕರಣ ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ಲ. ಕಳೆದ ಒಂದು ತಿಂಗಳಿಂದಲೂ ಕೂಡ ಪ್ರಕರಣ ವಾರಕ್ಕೆ ಒಂದೊಂದು ರೀತಿಯಾಗಿ ಟ್ವಿಸ್ಟ್ ಕೂಡ ಪಡ್ಕೊಳ್ತಾ ಇರುವಂತದ್ದು. ಈಗ ಕಳೆದ ಒಂದು ತಿಂಗಳ ಹಿಂದೆ ಅಕ್ರಮವಾಗಿ ಕಾಂಪೌಂಡ್ ನಿರ್ಮಾಣ ಮಾಡಿದ್ದಾರೆ ಎಂಬುವ ವಿಚಾರಕ್ಕೆ ಹಾಸನದ ವಿದ್ಯಾನಗರದಲ್ಲಿ G P A holder Devaraju court order ಅನ್ನ ತಂದು ಅಲ್ಲಿಗೆ ನೋಟಿಸ್ ಮುಖಾಂತರ ಅಂಟಿಸುವ ಮೂಲಕ ಆ ಕಾಂಪೌಂಡ್ ಅನ್ನು ತೆರವು ಮಾಡಿದ್ರು. ನಂತರದಲ್ಲಿ G P A holder Devaraju ಮೇಲೂ ಕೂಡ ಆ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಜೊತೆಗೆ ಯಶ್ ರವರ ಮನೆಯನ್ನು ನೋಡ್ಕೊಳ್ತಿದ್ದಂತಹ ದುರ್ಗಾ ಪ್ರಸಾದ್ ಏನಿದ್ದಾನೆ ಆತನ ಮೇಲೂ ಒಂದು ಎಫ್ ಐ ಆರ್ ಕೂಡ ದಾಖಲಾಗುತ್ತೆ. ಇದು ಆ ಕಳೆದ ಒಂದು ತಿಂಗಳಿಂದ ನಡೆದಕ್ಕಂತಹ ಜಟಾಪಟಿ. ಆದ್ರೆ ಇವತ್ತು ಬೆಳ್ಳಂ ಬೆಳಿಗ್ಗೆ ಯಶ್ ತಾಯಿ ಪುಷ್ಪ ಏನಿದ್ರೆ ಅವರು ಮತ್ತೆ G P A holder Devaraju ನಡುವೆ ಒಂದಿಷ್ಟು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಾತಿನ ಯುದ್ಧ ಅಂತಾನೆ ಹೇಳ್ಬೋದು ಅದನ್ನ. ಯಾಕೆಂದ್ರೆ ಆ ದೃಶ್ಯಗಳು ಸಂಪೂರ್ಣವಾಗಿ ಅಲ್ಲಿ ನೋಡಿದ್ರೆ ಎಲ್ಲವೂ ಕೂಡ ಆ ಗೊತ್ತಾಗುತ್ತೆ, ಯಾರ್ಯಾರ್ದು ಏನೇನ್ ಮಾಡಿದ್ದಾರೆ. ಕೆಲವೊಬ್ರು ಇವರ ಆ ಪರವಾಗಿ ಮಾತನಾಡಿದ್ರೆ ಇನ್ನು ಕೆಲವರು ಅವರ ಪರವಾಗಿ ಮಾತನಾಡುವಂಥದ್ದು ನಮ್ಗೆ ಆ ದೃಶ್ಯಗಳು ಸ್ವಲ್ಪ ಕಂಡು ಬಂತು. ಯಾಕಂದ್ರೆ G P A holder Devaraju ಕೂಡ ಒಂದಿಷ್ಟು ದಾಖಲೆಯನ್ನು ಹಿಡಿದುಕೊಂಡು ಅಲ್ಲಿಗೆ ಮನೆ ಮುಂದೆ ಬರ್ತಾರೆ. ಜೊತೆಗೆ ಯಶ್ ತಾಯಿ ಪುಷ್ಪ ಕೂಡ ಯಾವ ಆರ್ಡರ್ ತೆಗೆದುಕೊಂಡು ಬಂದಿದ್ದೀರಿ, ಕೋರ್ಟ್ ಆರ್ಡರ್ ತೆಗೆದುಕೊಂಡು ಬಂದಿದ್ದೀರಿ ತೋರಿಸಿ, ಇದು ನಮ್ಮ ಜಾಗ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ಹಾಗಾಗಿ ನೀವು ಬೇರೆ ಒಂದು ಸರ್ವೆ ನಂಬರ್ ತೆಗೆದುಕೊಂಡು ಬಂದು ಇಲ್ಲಿ ಈ ಸರ್ವೆ ನಂಬರ್ನ ಹೋಲಿಕೆ ಮಾಡ್ತಾ ಇದ್ರಿ, ಇಲ್ಲಿ ಪಿ ಡಿ ಒ ನಟರಾಜ್ ಎಂಬುವ ವ್ಯಕ್ತಿ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವ ಆರೋಪವನ್ನ ಸದ್ಯಕ್ಕೆ ಆ ಏನು ಯಶ್ ತಾಯಿ ಪುಷ್ಪಾರವರು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಅವರೇ ಕೂಡ ಇದನ್ನ ಫೇಕ್ ದಾಖಲೆ ದಾಖಲೆ ದಾಖಲನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವ ಆರೋಪವನ್ನ ಸದ್ಯಕ್ಕೆ ಯಶ್ ತಾಯಿಯವರು ಬಹಿರಂಗವಾಗಿ, ಅಂದ್ರೆ ಅಲ್ಲಿ ಏನು G P A holder Devaraju ಬಂದಂತಹ ಸಂದರ್ಭದಲ್ಲಿ ಆ ಮಾತಿನ ಚಕಮಕಿಯಲ್ಲಿ ಈ ಮಾತುಗಳನ್ನ ಕೂಡ ಆಡಿರುವಂತದ್ದು. ಜೊತೆಗೆ ಇದು ನಾನು ಇಲ್ಲೇ ಹುಟ್ಟಿದಂತಹ ಮಗಳು, ಜೊತೆಗೆ ಹಾಸನದ ಹೆಣ್ಣು ಮಗಳು, ಹಾಗಾಗಿ ನೀವು ಯಾರು ಕೂಡ ನಮ್ಗೆ ಧಮಕಿ ಹಾಕ್ಲಿಕ್ಕೆ ಬರಬೇಡಿ, ಇದು ನನ್ನ ಜಾಗ, ನಾನು ಬಿಡೋದಿಲ್ಲ, ಎಲ್ಲವೂ ಕೂಡ ಕೋರ್ಟ್ ನಲ್ಲಿ ನೋಡ್ಕೊಳ್ತೀವಿ ಅನ್ನುವ ಮಾತನ್ನ ಈಗಾಗ್ಲೇ ಯಶ್ ತಾಯಿ ಪುಷ್ಪಾರವರು ಹೇಳಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು G P A holder Devaraju court ನಲ್ಲಿ ಕೇಸ್ ಇರುವಂತಹ ಹಿನ್ನೆಲೆ ಹನ್ನೊಂದು ಗಂಟೆಗೆ ಸ್ಥಳದಿಂದ ಆಗಮಿಸ್ತಾರೆ. ಇದೆಲ್ಲವೂ ಕೂಡ ಹಾಸನದ ವಿದ್ಯಾನಗರದಲ್ಲಿ ಈ ಘಟನೆ ನಡೆದಿರುವಂತದ್ದು. ಆ ಒಂದು ಮಾಹಿತಿ ಪ್ರಕಾರ ಅಂದ್ರೆ.
Thank you Prakash ತಮ್ಮೆಲ್ಲ ಮಾಹಿತಿಗಾಗಿ.
ಎಲ್ಲವೂ ಇದೆ ದಾಖಲೆ.
ತಗೋಬಾ ಮತ್ತೆ. ಏ, ಒಂದ್ ಕೆಲ್ಸ ಮಾಡ್ರಿ, ಇರೋ ಸಂಜೆ ತಗೋಬಾ, ಎಲ್ಲ ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗೋಬಾ ಇಲ್ಲಿ.
ಕೊಡ್ಬೇಕು, ಕೊಡ್ತೀನಿ ಮೇಡಮ್. ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು?
ನೀವು ತಗೊಬನ್ನಿ ಮೇಡಮ್, ನೀವು ತಗೊಬನ್ನಿ, ನಾನು ತರ್ತೀನಿ.
ನಾವು ತರ್ತೀವಿ, ನೀನ್ ತಗೋಬಾ, ನೀನ್ ತಗೋಬಾ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು, ಇದ್ರ ಮೇಲೆ ಕೋರ್ಟ್.
ನಾನಾ ಏನ ನಮ್ದೇ ಜಾಗ ಅಂತಂದ್ಮೇಲೆ ಆರ್ಡಿನೆನ್ಸ್ ಬಂದಾಯ್ತಲ್ಲ ಮೇಡಮ್.
ಏ ನಿಂದು ಅಂತ ನಿಮ್.